Sri krishna devarayara 555ನೇ ಜಯಂತ್ಯೋತ್ಸವದ ಪ್ರಯುಕ್ತ ಶೋಭಾಯಾತ್ರೆಗೆ ಕೆಜಿಎಫ್ನಲ್ಲಿ ಭವ್ಯ ಸ್ವಾಗತ ಕೋರಿದ ಬಲಿಜ ಸಮುದಾಯದ ಮುಖಂಡರು. ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಶ್ರೀ ಕೃಷ್ಣದೇವರಾಯರ 555ನೇ ಜಯಂತ್ಯೋತ್ಸವದ ಪ್ರಯುಕ್ತ ಕರ್ನಾಟಕ ಸರ್ಕಾರವು ರಾಜ್ಯಾದ್ಯಂತ ಶೋಭಾಯಾತ್ರೆಯನ್ನ ಹಮ್ಮಿಕೊಂಡಿದ್ದು, ಇಂದು ಕೆಜಿಎಫ್ ನಗರಕ್ಕೆ ಆಗಮಿಸಿದ ಶ್ರೀಕೃಷ್ಣ ದೇವರಾಯರ ರಥಯಾತ್ರೆಗೆ ಕೆಜಿಎಫ್ ಬಲಿಜ ಯುವಶಕ್ತಿ ಹಾಗೂ ಬಲಿಜ ಸಮುದಾಯದ ಮುಖಂಡರಿಂದ ಭವ್ಯ ಸ್ವಾಗತ ದೊರೆಯಿತು. ನಗರದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದಲ್ಲಿ ಶ್ರೀಕೃಷ್ಣ ದೇವರಾಯರ ರಥಯಾತ್ರೆಗೆ ಬಲಿಜ ಸಮುದಾಯದ ಮುಖಂಡರು ಅದ್ದೂರಿಯಾಗಿ ಸ್ವಾಗತ ಕೋರಿ ಶ್ರೀಕೃಷ್ಣ ದೇವರಾಯರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪೂಜೆಯನ್ನ ಸಲ್ಲಿಸಿದರು. ನಂತರ ಬಂಗಾರಪೇಟೆ ತಾಲೂಕಿಗೆ ರಥವನ್ನ ಬೀಳ್ಕೊಡುಗೆ ಮಾಡಿದರು. ಈ ವೇಳೆ ಸಮುದಾಯದ ಮುಖಂಡರಾದ ಪುರುಷೋತ್ತಮರವರು ಮಾತನಾಡಿ, ಶ್ರೀಕೃಷ್ಣ ದೇವರಾಯರ 555ನೇ ಜಯಂತಿಯನ್ನ ಸರ್ಕಾರ ಇದೇ ತಿಂಗಳು 16ನೇ ತಾರೀಕು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿದೆ. ಎಲ್ಲಾ ಬಲಿಜ ಸಮುದಾಯದವರು ಒಗ್ಗಟ್ಟಿನಿಂದ ಎಲ್ಲೆಡೆ ಶ್ರೀಕೃಷ್ಣ ದೇವರಾಯರ ಶೋಭಾಯಾತ್ರೆಗೆ ಸ್ವಾಗತವನ್ನ ಕೋರಿ 16ನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಸಮುದಾಯದ ಎಲ್ಲರೂ ಭಾಗವಹಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಪ್ರಕಾಶ್ ನಾಯ್ಡು, ರಘು, ವಿಜಯಕುಮಾರ್, ನಾಗಭೂಷಣ್, ಯಶವಂತ್, ಗುರು, ಲೋಕೇಶ್, ಗೌತಮ್, ಪುನೀತ್, ವಿಜಯಕುಮಾರ್, ರಮೇಶ್, ಲಲಿತ್ ಸೇರಿದಂತೆ ಇತರೆ ಮುಖಂಡರು, ಯುವಕರು ಇದ್ದರು.
ಯೋಗಿ ನಾರಾಯಣ ತಾತಯ್ಯ గారికి, ಯೋಗಿ ನಾರಾಯಣ ತಾತಯ್ಯ గారికి, ಯೋಗಿ ನಾರಾಯಣ ತಾತಯ್ಯ గారికి. ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ kgf ಬಲಿಜ ಬಾಂಧವರು ಎಲ್ಲರಿಗೂ, ನಮ್ಮ ಬಂಧುಗಳಿಗೆ ಸ್ವಾಗತ ಮಾಡುತ್ತಾ, ನಮ್ಮ ಬಲಿಜ ಬಾಂಧವರ ಪರವಾಗಿ ಕೃಷ್ಣದೇವರಾಯ ಈ ರಥವನ್ನು ಅವರ ಜನ್ಮದಿನ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ಈ ರಥವು ಪ್ರಯಾಣಿಸುತ್ತಿದೆ. ಅದೇ ರೀತಿ kgf ನಮ್ಮ ತಾಲೂಕಿಗೆ ಈ ರಥವು ಬಂದಿದೆ. ಅದಕ್ಕೆ ನಮ್ಮ kgf ಬಲಿಜ ಸಂಘದ ಎಲ್ಲ ಬಲಿಜ ಸಂಘ ಮತ್ತು ಯುವ ಸಂಘದವರಿಗೆ ಎಲ್ಲರಿಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ನಮ್ಮ ಕೃಷ್ಣದೇವರಾಯ ಅವರ 555ನೇ ಜನ್ಮದಿನದ ಒಂದು ಶುಭ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಇದನ್ನ ನಾವು ಒಂದು ಇದಾಗಿ ಇನ್ನು ಜನ್ಮದಿನ ಆಚರಿಸಬೇಕು ಅಂತಿದ್ದೀವಿ. ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಈ ಸ್ಟೇಟ್ ಫುಲ್ಲು ಬರ್ತಾ ಇದೆ. ಇವತ್ತು ಅವರ ಪರವಾಗಿ ಇವತ್ತು ನಮ್ಮ ಒಂದು ಪೂಜೆ ಕಾರ್ಯಕ್ರಮನ ಮಾಡಿ ಮುಂದಕ್ಕೆ ಬೀಳ್ಕೊಡುಗೆಯನ್ನು ಬಂಗಾರಪೇಟೆ ಕಡೆಗೆ ಕಳಿಸುತ್ತಿದ್ದೇವೆ. ಧನ್ಯವಾದಗಳು.
ಪಾದಾರ್ಪಣೆಯಿಂದ ಕೃಷ್ಣದೇವರಾಯರ 555ನೇ ಜನ್ಮದಿನ ಈ ದಿನ ನಡೆಯುವಂತ ಅವರ ಕಾರ್ಯಕ್ಕೆ ನಮ್ಮ ಎಲ್ಲ ಬಲಿಜ ಕುಟುಂಬದವರಿಂದ ಈ ಕಾರ್ಯ ಯಶಸ್ವಿ kgf ನಗರದಲ್ಲಿ ನಡೀತಾ ಇದೆ. ಇದರಿಂದ ನಾವು ರಥವನ್ನು ಬೀಳ್ಕೊಡ್ತೀವಿ.